ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಯಾವುದೇ ರೀತಿಯ ಸೋಡಾ ಬಳಸದೆ ಹಾಗೆ ಮಂಡಕ್ಕಿ ಅಥವಾ ಚುರುಮುರಿ ಬಳಸದೆ ಸಿಂಪಲಾಗಿ ಒಂದೇ ಒಂದು ಪದಾರ್ಥ ಹಾಕೋದ್ರಿಂದ ಈ ರೀತಿ ಪಡ್ಡು ಫ್ಲಫಿಯಾಗಿ ಉಬ್ಕೊಂಡು ಬಂದಿರುತ್ತೆ. ಅಷ್ಟೇ ಹೂವಿನಷ್ಟೇ ಮೃದುವಾಗಿರ್ತಕ್ಕಂಥ ಪಡ್ಡನ್ನ ಯಾವ ರೀತಿ ಮಾಡೋದು, ಅದು ಸೋಡಾ ಇಲ್ಲದೆ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಉದ್ದಿನಬೇಳೆನ ಮೆಜರ್ಮೆಂಟ್ ಮಾಡ್ಕೊಳ್ತಿದ್ದೀನಿ. ಒಂದು ಕಪ್ಪಿಂದ ನಾವು ಉದ್ದಿನಬೇಳೆ ಹಾಕಬೇಕಾದ್ರೆ ಈ ರೀತಿ ಒಂದು 2 ಸ್ಪೂನು ಕೆಳಗಡೆ ಚೆಲ್ಲುವಷ್ಟು ಹಾಕಬೇಕು. ಒಂದು 2 ಟೇಬಲ್ ಸ್ಪೂನು ಕೆಳಗಡೆ ಚೆಲ್ಲುವಷ್ಟರ ಮಟ್ಟಿಗೆ ಉದ್ದಿನಬೇಳೆ ಅಥವಾ ಉದ್ದಿನ ಕಾಳನ್ನ ತೊಗೊಳ್ಳಿ. ನೋಡಿ, ಈ ರೀತಿ ಜಾಸ್ತಿನೂ ಅಲ್ಲ, ಕಾಲು ಕಪ್ಪು ಅಲ್ಲ, ಒಂದು ಕಪ್ ಆದಮೇಲೆ ಎರಡೇ ಎರಡು ಸ್ಪೂನ್ ಎಕ್ಸ್ಟ್ರಾ ಹಾಕಬೇಕು. ನಾನಿಲ್ಲಿ ಉದ್ದಿನ ಕಾಳು ತೊಗೊಂಡಿದ್ದೀನಿ, ನೀವು ಬೇಕು ಅಂದರೆ ಉದ್ದಿನ ಬೇಳೆ ಕೂಡ ಬಳಸ್ಕೊಳ್ಬೋದು. ಇವಾಗ ಅದೇ ಕಪ್ಪಿಂದ ಅಕ್ಕಿನ ಮೆಜರ್ಮೆಂಟ್ ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ 1 ಕಪ್ಪು ಉದ್ದಿನ ಬೇಳೆಗೆ 4 ಕಪ್ ಆಗುವಷ್ಟು ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿ ಆದರೂ ತೊಗೊಳ್ಬೋದು. ನೋಡಿ, 4 ಕಪ್ಪು, 1 ಕಪ್ಪಿಗೆ 4 ಕಪ್ಪು ಅಕ್ಕಿನ ತೊಗೊಳ್ಬೇಕು. ಇವಾಗ ಒಂದು 2 ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಸೇರಿಸ್ಕೊಳ್ತಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಕೂಡ ಸೇರಿಸ್ಕೊಳ್ತಿದ್ದೀನಿ. ಇವಾಗ ಇಂಪಾರ್ಟೆಂಟು ಸೋಡಾ ಬದಲಿಗೆ ಅವಲಕ್ಕಿ ಸೇರಿಸ್ಕೊಳ್ತಿದ್ದೀನಿ. ಯಾವ ಕಪ್ಪಿಂದ ಉದ್ದಿನಬೇಳೆ ಅಕ್ಕಿನ ಅಳತೆ ತೊಗೊಂಡಿದ್ರಿ ಅದೇ ಕಪ್ಪಿಂದ ಒಂದು ಅರ್ಧ ಕಪ್ಪಿನಕ್ಕಿಂತ ಸ್ವಲ್ಪ ಜಾಸ್ತಿ, ತೀರನೂ ಅಲ್ಲ ಸ್ವಲ್ಪ ಜಾಸ್ತಿ ನೀವು ಅವಲಕ್ಕಿ, ಗಟ್ಟಿ ಅವಲಕ್ಕಿ ಅಥವಾ ಮೀಡಿಯಮ್ ಸೈಜ್ ಅವಲಕ್ಕಿನ ಸೇರಿಸ್ಕೊಳ್ಳಿ. ಮೀಡಿಯಮ್ ಸೈಜ್ ಅವಲಕ್ಕಿ ಆಗಿತ್ತು ಅಂತಂದರೆ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಅವಲಕ್ಕಿ ಹಾಕ್ಕೊಳ್ಳಿ. ಗಟ್ಟಿಯಾಗಿತ್ತು ಅಂದರೆ ಗಟ್ಟಿ ಅವಲಕ್ಕಿ ಆಗಿತ್ತು ಅಂತಂದರೆ ಅರ್ಧ ಕಪ್ ಸಾಕಾಗುತ್ತೆ. ಯಾಕಂದರೆ ಮೀಡಿಯಮ್ ಸೈಜ್ ಅವಲಕ್ಕಿ ಒಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಬಂದುಬಿಡುತ್ತೆ ನೆನೆಸಿ, ಹಾಗಾಗಿ ನೆನೆಸಿದಾಗ ಹಾಗಾಗಿ ಒಂದು ಮುಕ್ಕಾಲು ಕಪ್ ಅವಲಕ್ಕಿ ತೊಗೊಂಡ್ರೆ ಸಾಕು. ಇವಾಗ ಅಕ್ಕಿನ ಒಂದು 3-4 ಸತಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಮುಳುಗುವಷ್ಟು ನೀರನ್ನ ಸೇರಿಸ್ಕೊಂಡು ಒಂದು 5ರಿಂದ 6 ತಾಸು ನೆನೆಸೋಕ್ಕಿಡಬೇಕು. ಕಂಪ್ಲೀಟಾಗಿ 5ರಿಂದ 6 ತಾಸು ನೆನಿಲೇಬೇಕು. ಅವಾಗ ಮಾತ್ರ ನಮಗೆ ಪಡ್ಡು ಹಗುರವಾಗಿ ಬರುತ್ತೆ. ಹಾಗಾಗಿ ಒಂದು 6 ತಾಸಾದರೂ ನೆನೆಸ್ಕೊಳ್ಳಿ. ಇವಾಗ ನೋಡಿ, ಒಂದು 6 ತಾಸು ಆಗಿತ್ತು. ಈ ರೀತಿ ನೆನ್ಕೊಂಡಿರಬೇಕು. ಅಕ್ಕಿ, ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಎಲ್ಲನೂ ಕರೆಕ್ಟಾಗಿ ನೆನ್ಕೊಂಡಿರಬೇಕು. ಇವಾಗ ಇದರಲ್ಲಿರ್ತಕ್ಕಂಥ ನೀರನ್ನ ನಾನು ತೆಗಿತಿದ್ದೀನಿ. ನಿಮ್ಗೆ ತೆಗಿಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ರುಬ್ಕೊಳ್ಳುವಾಗ ಈ ನೀರನ್ನ ನೀವು ಬಳಸ್ಕೊಳ್ಬೋದು. ಇವಾಗ ರುಬ್ಕೊಳ್ಳೋಣ. ರುಬ್ಬುವಾಗಲೂ ಕೂಡ ಅಷ್ಟೇ, ನಾವು ಈ ಒಂದು ಪಡ್ಡಿನ ಹಿಟ್ಟನ್ನು ದೋಸೆ ಹಿಟ್ಟಿನ ಥರ ನುಣ್ಣಗೆ ರುಬ್ಕೊಳ್ಬಾರ್ದು, ಒಂದು ಸ್ವಲ್ಪ ತರಿ ಇರಬೇಕು. ಯಾವ ರೀತಿ ಅಂತ ತೋರಿಸ್ತಿದ್ದೀನಿ ನೋಡಿ. ನಾನು ಕೂಡ ಇಲ್ಲಿ ರುಬ್ಕೊಂಡು ಬಂದಿದ್ದೀನಿ. ನಮಗೆ ಇದು ಒಂದು ಸ್ವಲ್ಪ ಚಿರೋಟಿ ರವದ ರೀತಿಯಲ್ಲಿ ಕಾಣಿಸ್ತಿರ್ಬೇಕು ನೋಡಿ. ಈ ರೀತಿ ರವೆ ರವೆಯಾಗಿರಬೇಕು. ತೀರ ನುಣ್ಣಗೆ ರುಬ್ಕೊಂಡ್ಬಿಟ್ರೆ ತೀರ ಸಾಫ್ಟು ಅಥವಾ ತೀರ ಗಟ್ಟಿಯಾಗಿ ನಮಗೆ ಪಡ್ಡು ಬರುತ್ತೆ. ಹಾಗಾಗಿ ಈ ರೀತಿ ರವೆ ರವೆಯಲ್ಲಿ, ಜಾಸ್ತಿ ದಪ್ಪನೂ ರವೆ ಅಲ್ಲ, ಒಂದು ಸ್ವಲ್ಪ ಸಣ್ಣ ರವೆಯಲ್ಲಿ ನಾವು ರುಬ್ಕೊಂಡಿಟ್ಕೊಳ್ಬೇಕು. ಪ್ರತಿ ಬ್ಯಾಟರ್ ಕೂಡ ಇದೇ ರೀತಿಯಲ್ಲಿ ರುಬ್ಕೊಳ್ಳಿ, ತೀರ ನುಣ್ಣಗೆ ರುಬ್ಕೊಳ್ಬಾರ್ದು. ನಾನು ಕೂಡ ಇಲ್ಲಿ ಪ್ರತಿ ಬ್ಯಾಟರ್ ಕೂಡ ಅದೇ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಬಿ ಹಾಕ್ಕೊಳ್ತಿದ್ದೀನಿ.
ನೋಡಿ, ಪ್ರತಿ ಬ್ಯಾಟರ್ ಕೂಡ ಇದೇ ರೀತಿಯಲ್ಲಿ ನಾನು ರುಬ್ಕೊಂಡು ಸೇರಿಸ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಮಂಡಕ್ಕಿ ಸೇರಿಸೋ ಅವಶ್ಯಕತೆಯೇ ಇರೋದಿಲ್ಲ. ಜಸ್ಟ್ ಒಂದು ಕಾಲು ಕಪ್ಪು ಅಥವಾ ಅರ್ಧ ಕಪ್ಪು, ಮುಕ್ಕಾಲು ಕಪ್ ಅವಲಕ್ಕಿ ಸೇರಿಸ್ಕೊಂಡ್ರೆ ಸಾಕಾಗಿರುತ್ತೆ. ಮೆಜರ್ಮೆಂಟ್ ಅಳತೆಯ ಪ್ರಕಾರ ನಾವು ಸೇರಿಸ್ಕೊಂಡ್ರೆ ಸಾಕು. ಇವಾಗ ಹಿಟ್ಟನ್ನು ನಾವು ಹಗುರ ಮಾಡಬೇಕು ಅಂದರೆ ಈ ರೀತಿ ಕೈಲೇ ಒಂದು 2 ನಿಮಿಷ ಆದರೂ ನಾವು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಈ ರೀತಿ ಕಲಿಸ್ಕೊಳ್ಳೋದ್ರಿಂದ ಚಳಿಗಾಲದಲ್ಲಾಗಲಿ ಅಥವಾ ಮಳೆಗಾಲದಲ್ಲಾಗಲಿ ಹಿಟ್ಟು ಕರೆಕ್ಟಾಗಿ ಹುದುಗಿ ಬರುತ್ತೆ. ನೋಡಿಕೊಂಡು ಅಂದರೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನಾನಿಲ್ಲಿ ಕಲಿಸ್ಕೊಳ್ತಿದ್ದೀನಿ. ನೀವೇನಾದರೂ ರುಬ್ಬುವಾಗ ನೀರನ್ನ ಜಾಸ್ತಿ ಸೇರಿಸಿದರೆ ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕನ್ಸಿಸ್ಟೆನ್ಸಿ ದೋಸೆ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ಗಟ್ಟಿ, ಹೆಚ್ಚು ಕಡಿಮೆ ಇಡ್ಲಿ ಹಿಟ್ಟಿನ ಹದದಲ್ಲಿ ಇರಬೇಕು. ಇವಾಗ ಒಂದು 2 ನಿಮಿಷ ನಾನು ಕೂಡ ಕೈಲೇ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಕೈಲೇ ಕಲಸೋದು ತುಂಬಾ ಇಂಪಾರ್ಟೆಂಟು. ಆ ರೀತಿ ಕಲಸೋದ್ರಿಂದ ಹಿಟ್ಟು ಕರೆಕ್ಟಾಗಿ ಹುದುಗಿ ಬರುತ್ತೆ. ಇವಾಗ ಕಲಸಿಟ್ಕೊಂಡಿದ್ದೀನಿ. ಮೇಲ್ಗಡೆ ಒಂದು ಕರೆಕ್ಟಾಗಿ ಕ್ಲೋಸ್ ಆಗ್ತಕ್ಕಂಥ ಒಂದು ಪ್ಲೇಟ್ನ ಮುಚ್ಕೊಂಡು ಈ ರೀತಿ ಒಂದು ಸ್ವಲ್ಪ ಭಾರವಾಗಿರ್ತಕ್ಕಂಥ ಕಲ್ಲು ಅಥವಾ ಕುಟಾಣಿನ ನೀವು ಪ್ಲೇಟ್ ಮೇಲೆ ಇಡಬೇಕು. ಈ ರೀತಿ ಇಡೋದ್ರಿಂದ ಹಿಟ್ಟು ಕರೆಕ್ಟಾಗಿ ಹುದುಗಿ ಬರುತ್ತೆ. ಹಾಗಾಗಿ ಇವಾಗ ನೋಡಿ, ಮಾರ್ನಿಂಗ್ ಆಗಿತ್ತು, ತೆಗೆದು ತೋರಿಸ್ತೀನಿ. ಯಾವುದೇ ರೀತಿಯ ಸೋಡಾ ಹಾಕಿಲ್ಲ, ಉಪ್ಪು ಕೂಡ ಹಾಕಿಲ್ಲ, ಮಂಡಕ್ಕಿ ಕೂಡ ಹಾಕಿಲ್ಲ. ಅದು ಯಾವುದು ಹಾಕದೇ ಇದ್ದರೂ ಕೂಡ ಹಿಟ್ಟು ಯಾವ ರೀತಿ ಉಬ್ಕೊಂಡು ಬಂದಿದೆ ಅದು ಚಳಿಗಾಲದಲ್ಲಿ ನೋಡಿ ಈ ರೀತಿ ಕರೆಕ್ಟಾಗಿ ಉಬ್ಕೊಂಡು ಬಂದಿರುತ್ತೆ. ಹಿಟ್ಟನ್ನು ನಾವು ಕೈಯಿಂದ ಕಲಸಿ ಹಗುರ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟು. ಹಾಗೆ ಮೆಜರ್ಮೆಂಟ್ ಕೂಡ, ಅಂದರೆ ಅಳತೆ, ನಾವು ಅಕ್ಕಿ ಉದ್ದಿನಬೇಳೆ ತೊಗೊಳ್ತಕ್ಕಂಥ ಅಳತೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನೋಡಿಕೊಂಡು ಕರೆಕ್ಟಾಗಿ ಅಳತೆ ಮಾಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಒಂದ್ಸರಿ ಕಲಿಸ್ಕೊಳ್ಳೋಣ. ಇವಾಗ ನೋಡಿ, ಈ ರೀತಿ ಹಿಟ್ಟನ್ನು ನಾವು ಎಷ್ಟು ಕಲಿಸ್ತಾ ಹೋಗ್ತೀವಿ ಅಷ್ಟು ಹಿಟ್ಟು ಹಗುರ ಆಗ್ತಾ ಹೋಗ್ತದೆ. ಹಾಗಾಗಿ ಈ ರೀತಿ ನೀವು ಒಂದ್ಸರಿ ಒಂದು ಸೌಟ್ ಸಹಾಯದಿಂದ ಕಲಿಸ್ಕೊಳ್ಳಿ ಅಥವಾ ಕೈಯಿಂದ ಕೂಡ ಕಲಿಸ್ಕೊಳ್ಬೋದು. ಇವಾಗ ಹಿಟ್ಟು ರೆಡಿಯಾಗಿದೆ. ನೀವು ಬೇಕು ಇವಾಗಲೇ ಎಲ್ಲ ಹಿಟ್ಟನ್ನು ಮಾಡ್ಕೊಳ್ಳೋದಾಯಿತು ಅಂದರೆ ಒಮ್ಮೆಲೆ ಉಪ್ಪನ್ನ ಸೇರಿಸ್ಕೊಳ್ಬೋದು. ಬಟ್ ನಾನಿಲ್ಲಿ ಹಿಟ್ಟನ್ನು ತೆಗೆದಿಡೋದ್ರಿಂದ ಒಂದು ಸ್ವಲ್ಪ ಬೇರೆ ಪಾತ್ರೆಗೆ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ಇವಾಗ ಈ ಹಿಟ್ಟಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಮಾತ್ರ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಕ್ಯಾರೆಟ್ ತುರಿ ಕೂಡ ಹಾಕ್ಕೊಳ್ಬೋದು. ಈ ರೀತಿ ಉಪ್ಪು ಹಾಗೆ ಈರುಳ್ಳಿ ಸೇರಿಸ್ಕೊಂಡಾದಮೇಲೆ ಹಿಟ್ಟನ್ನು ಮತ್ತೆ ನಾವು ಕಲಿಸ್ಕೊಳ್ಬೇಕು. ಎಷ್ಟು ಹಿಟ್ಟು ಕಲಿಸ್ತೀವೋ ಅಷ್ಟು ಪಡ್ಡು ಫ್ಲಫಿಯಾಗಿ ಮಲ್ಲಿಗೆ ಹೂವಿನ ರೀತಿಯಲ್ಲಿ ಬರುತ್ತೆ. ಹಾಗಾಗಿ ಹಿಟ್ಟನ್ನು ಪ್ರತಿ ಸಲ ಹಾಕುವಾಗಲೂ ಕೂಡ ಈ ರೀತಿ ಒಂದ್ಸರಿ ಕಲಿಸ್ಕೊಂಡು ಹಾಕ್ಕೊಳ್ಳೋದು ಉತ್ತಮ. ಇವಾಗ ಈ ಹಿಟ್ಟು ರೆಡಿಯಾಗಿದೆ. ಹಾಗೆ ಈ ಸೈಡಲ್ಲಿ ಇಟ್ಟಿರ್ತಕ್ಕಂಥ ಹಿಟ್ಟನ್ನು ನಾನು ಮತ್ತೆ ಕ್ಲೋಸ್ ಮಾಡಿ ಬೇಕು ಅಂದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು ಅಥವಾ ಹಾಗೆ ಕೂಡ ಇಡ್ಬೋದು. ಎಲ್ಲ ಹಿಟ್ಟಿಗೂ ಉಪ್ಪು ಹಾಕೋದ್ರಿಂದ ಹುಳಿ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ನಾನು ಉಪ್ಪನ್ನ ಬೇರೆ ಒಂದು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಈ ಸೈಡಲ್ಲೇ ಆಲ್ರೆಡಿ ಪಡ್ಡಿನ ಹಂಚನ್ನ ನಾನು ಗ್ಯಾಸ್ ಮೇಲೆ ಕಾಯಲಿಕ್ಕೆ ಇಟ್ಟಿದ್ದೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಪಡ್ಡನ್ನ ಹಾಕ್ತಾ ಹೋಗೋಣ. ಹಿಟ್ಟನ್ನು ನೋಡಿಕೊಂಡೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಉಬ್ಕೊಂಡು ಬರುತ್ತೆ, ತೆಗೆಯುವ ಕಷ್ಟ ಆಗ್ಬೋದು. ಹಾಗಾಗಿ ನಿಮಗೆ ಯಾವ ರೀತಿಯಲ್ಲಿ ಕಂಫರ್ಟೇಬಲ್ ಆಗುತ್ತೋ ಆ ರೀತಿಯಲ್ಲಿ ಹಿಟ್ಟನ್ನು ಸೇರಿಸ್ತಾ ಹೋಗಿದ್ರೆ ಆಯಿತು. ನೋಡಿ, ಈ ರೀತಿ ಎಲ್ಲ ಒಂದು ಮಣೆಗಳಿಗೆ ನಾನು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮೇಲ್ಗಡೆಯಿಂದ ಒಂದು ಪ್ಲೇಟು ಅಥವಾ ಲಿಡ್ನ ಕ್ಲೋಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ 3ರಿಂದ 4 ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ.
ಯಾವುದೇ ಸೋಡಾ ಹಾಕದೆ ಪಡ್ಡು ಯಾವ ರೀತಿ ಉಬ್ಕೊಂಡಿದೆ ಅಂತ ನೀವೇ ನೋಡ್ತಿದ್ದೀರಿ. ಬೇಕು ಅಂದರೆ ಅಕಸ್ಮಾತ್ ನಿಮ್ಮ ಕಡೆ ಅವಲಕ್ಕಿ ಇಲ್ಲ ಅಂತಂದರೆ 1 ಕಪ್ ಆಗುವಷ್ಟು, ಅಂದರೆ ನೀವು ಯಾವ ಕಪ್ಪಿಂದ ಮೆಜರ್ಮೆಂಟ್ ಹಾಕ್ಕೊಂಡಿರ್ತೀರಿ ಅಕ್ಕಿ ಹಾಗೆ ಉದ್ದಿನಬೇಳೆ, ಆ ಒಂದು ಕಪ್ಪಿಂದ 1 ಕಪ್ಪು ಅಥವಾ 3/4 ಕಪ್ ಆಗುವಷ್ಟು ಮಂಡಕ್ಕಿ ಸೇರಿಸ್ಕೊಂಡ್ರೂ ಕೂಡ ಇದೇ ರೀತಿಯಲ್ಲಿ ಪಡ್ಡು ಉಬ್ಕೊಂಡು ಬರುತ್ತೆ. ಹಾಗಾಗಿ ಸೋಡಾ ಬಳಸೋ ಅವಶ್ಯಕತೆಯೇ ಇರೋದಿಲ್ಲ. ಇವಾಗ ತಿರುಚಿ ಹಾಕ್ತಿದ್ದೀನಿ. ಒಂದು ಸ್ವಲ್ಪನೂ ತವಕ್ಕೆ ಹಿಡಿದೇ ಇರೋ ರೀತಿಯಲ್ಲಿ ಉಬ್ಕೊಂಡೇ ಬಂದಿದೆ ನೋಡಿ. ಈ ರೀತಿ ತಿರ್ಚಿ ಹಾಕಾದ್ಮೇಲೂ ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 3ರಿಂದ 4 ನಿಮಿಷ ಬೇಯಿಸ್ಕೊಳ್ಬೇಕು. ಎರಡು ಬದಿಯಲ್ಲಿ ಈ ರೀತಿ ಕರೆಕ್ಟಾಗಿ ಕೆಂಪಾಗೋವರೆಗೂ ಬೇಯಿಸ್ಕೊಳ್ಳಿ. ಹಾಗೆ ಸಕ್ಕರೆ ಮಾತ್ರ ಸೇರಿಸೋ ಅವಶ್ಯಕತೆ ಇರೋದಿಲ್ಲ. ನಾವು ಆಲ್ರೆಡಿ ಎಲ್ಲನೂ ಕಲರ್ಗೋಸ್ಕರ ಉದ್ದಿನಬೇಳೆ ಹಾಗೆ ಕಡಲೆಬೇಳೆ ಮೆಂತ್ಯಕಾಳು ಸೇರಿಸ್ಕೊಂಡಿರ್ತೀವಿ. ಇಲ್ಲಿ ಇನ್ನೊಂದು ಕೂಡ ಬ್ಯಾಚ್ ಕೂಡ ನಾನು ನಿಮಗೆ ಹಾಕಿ ತೋರಿಸ್ತಿದ್ದೀನಿ. ಮತ್ತೆ ಎಣ್ಣೆ ಹಾಕ್ಕೊಂಡು ಹಿಟ್ಟನ್ನು ಹಾಕ್ಕೊಂಡು ಒಂದು 3ರಿಂದ 4 ನಿಮಿಷ ಪ್ಲೇಟ್ನ ಮುಚ್ಕೊಂಡು ಬೇಯಿಸ್ಕೊಂಡ್ರೆ ಮುಗೀತು. ಎರಡು ಬದಿಯಲ್ಲಿ ಈ ರೀತಿ ಕೆಂಪಾಗೋವರೆಗೂ ಬೇಯಿಸ್ಕೊಳ್ಳಿ. ಇವಾಗ ನೋಡಿ, ಯಾವುದೇ ರೀತಿಯ ಸೋಡಾ ಬಳಸದೆ ಪರ್ಫೆಕ್ಟ್ ಆಗಿರ್ತಕ್ಕಂಥ ಆರೋಗ್ಯಕರವಾಗಿರ್ತಕ್ಕಂಥ ಪಡ್ಡನ್ನ ನಾವು ಒಂದು ಅವಲಕ್ಕಿ ಅಂದರೆ ಒಂದು ಅರ್ಧ ಕಪ್ ಅವಲಕ್ಕಿಯಿಂದ ಈ ರೀತಿ ಉಬ್ಕೊಂಡು ಬರ್ತಕ್ಕಂಥ ಪಡ್ಡನ್ನ ನಾವು ಮಾಡ್ಕೊಳ್ಬೋದು. ಒಂದ್ಸರಿ ಟ್ರೈ ಮಾಡಿ ಮಾಡಿರ್ತೀವಿ ಎಷ್ಟೋ ಸರಿ, ಆದರೆ ಒಂದು ಸ್ವಲ್ಪ ಸೋಡಾ ಹಾಕಿ ಹಾಕಿರ್ತೀವಿ ಉಬ್ಕೊಂಡು ಬರಲಿ ಅನ್ನೋದಕ್ಕೋಸ್ಕರ. ಆದರೆ ಇಲ್ಲಿ ಯಾವುದೇ ರೀತಿಯ ಸೋಡಾ ಅವಶ್ಯಕತೆಯೇ ಇರೋದಿಲ್ಲ. ಪರ್ಫೆಕ್ಟಾಗಿ ಉಬ್ಕೊಂಡಿರುತ್ತೆ, ಅಷ್ಟೇ ಹಗುರವಾಗಿ ಇರುತ್ತೆ. ಒಳಗಡೆಯಿಂದ ಕೂಡ ಮಲ್ಲಿಗೆ ಹೂವಿನಷ್ಟೇ ಹಗುರವಾಗಿರ್ತಕ್ಕಂಥ ಪಡ್ಡನ್ನ ನಾವು ಅವಲಕ್ಕಿಯಿಂದ ಮಾಡ್ಕೊಳ್ಬೋದು. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ರೆಸಿಪಿನ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.